ನಮಸ್ಕಾರ ವೀಕ್ಷಕರೇ, ನಾನು doctor Bharani Raju, reiki grand master ಮತ್ತು ಮಾಸ್ಟರ್ ಹಿಪ್ನೋಟೈಸರ್. ಸುಮಾರು ಜನನ ಕಾಡ್ತಾ ಇರುವಂತಹ ಒಂದು ನಿತ್ಯ ಸಮಸ್ಯೆ ಅಂದ್ರೆ ಹಣಕಾಸಿನ ಸಮಸ್ಯೆ. ಈಗ ಉದಾಹರಣೆಗೆ ತುಂಬಾ ಕಷ್ಟಪಟ್ಟು ಬಿಸ್ನೆಸ್ ಮಾಡ್ತಾ ಇರ್ತೀರಾ ಅಥವಾ ತುಂಬಾ ಇನ್ವೆಸ್ಟ್ ಮಾಡಿರ್ತೀರಾ, ಅದಕ್ಕಂತಾನೆ ಹಗಲು ರಾತ್ರಿ ದುಡಿತಾ ಇರ್ತೀರಾ. ಆದ್ರೂ ಸಹ ನೀವು ಅನ್ಕೊಂಡಂತಹ ಪ್ರತಿಫಲ ಅಥವಾ ಲಾಭ ನಿಮ್ಗೆ ಆ ಕಡೆಯಿಂದ ಬರ್ತಾ ಇರೋದಿಲ್ಲ. ಅಥವಾ ಏನೋ ಅಡ್ಡಂಕಗಳು, ಅಂದ್ರೆ ನಮ್ಗೆ ಬೇಕನ್ನೋ ಟೈಮ್ಗೆ ಅಥವಾ ನಮ್ಗೆ ಯಾವುದೋ ಒಂದು ಮೆಟೀರಿಯಲ್ ಬರ್ದೇ ಇರೋದು, ಅಥವಾ ನಮ್ಮ ಹತ್ರ ಇರೋಂತಹ ಮೆಟೀರಿಯಲ್ ಸೇಲ್ ಆಗದೆ ಇರುವಂಥದ್ದು, ಅಥವಾ ಎಲ್ಲ ಸರಿ ಹೋದ್ರೆ ಲಾಭ ಬರೋದಿಲ್ಲ ಅದ್ರಲ್ಲಿ ನಾವು ಮಾಡುವಂತಹ ಬಿಸ್ನೆಸ್ ಅಲ್ಲಿ. ಈ ತರ ಒಂದು ನಾಲ್ಕು ಐದು ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಇಲ್ಲ ಎಲ್ಲ ಲಾಭ ಬಂತು, ಎಲ್ಲ ಓಕೆ, ಬಿಸ್ನೆಸ್ ಚೆನ್ನಾಗಾಯ್ತು, ಈ ತಿಂಗಳು ನಂಗೆ ಲಾಭ ಬಂತು ಅಂತ ಅಂದಾಗ ಅದಕ್ಕೆ ನೂರ ಎಂಟು ಖರ್ಚುಗಳು. ಈಗ ನೂರು ರೂಪಾಯಿ ಲಾಭ ಬಂದಿದ್ರೆ ಸಾವಿರ ರೂಪಾಯಿ ಖರ್ಚುಗಳು, ಅಥವಾ ಪದೇ ಪದೇ ಯಾವುದೋ ಒಂದು ವಿಷಯಕ್ಕೆ ಬಿಸ್ನೆಸ್ ಅಲ್ಲಿ ಬಂಡವಾಳ ಹಾಕ್ತಾನೇ ಇರುವಂಥದ್ದು. ಇದಕ್ಕೆಲ್ಲ ಕಾರಣ ಏನು? ಈಗ ಹತ್ತು ಜನ ಬಿಸ್ನೆಸ್ ಮಾಡ್ತಾರೆ, ಹತ್ತು ಜನದಲ್ಲಿ ಇಬ್ಬರು ಲಾಸ್ ಆಗ್ತಾರೆ, ಇನ್ನ ಎಂಟು ಜನ ಸಕ್ಸಸ್ ಆಗ್ತಾ ಇರ್ತಾರೆ. ಇದಕ್ಕೆ ಕಾರಣ ಏನು? ಯಾಕೆ ಈ ತರ ಆಗುತ್ತೆ ಅಂದ್ರೆ, ನಾವು ಮಾಡ್ಕೊಂಡಿರುವಂತಹ ಪಾಪ ಕರ್ಮಗಳು ಒಂದಾದ್ರೆ, ಎರಡನೇದು ಬಂದು ನೆಗೆಟಿವ್ ಎನರ್ಜಿಗಳ ವೈಬ್ರೇಷನ್. ಇಲ್ಲ ಅದು Black magic ಆಗಿರ್ಬೋದು, ಇಲ್ಲ ನಮ್ಮ ಪೂರ್ವ ಜನ್ಮದ ಕರ್ಮ ಕರ್ಮಗಳಿರ್ಬೋದು, ಅಥವಾ ಯಾವ್ದಾದ್ರು ಒಂದು ಪ್ರೇತಾತ್ಮದ ವೈಬ್ರೇಷನ್ ಇರ್ಬೋದು, ಅಥವಾ ನಮ್ಮ ಗ್ರಹಗತಿಗಳು ನಮಗೆ ಸ್ಪಂದಿಸದೇ ಇರೋದು, ಅಂದ್ರೆ ಗ್ರಹಗತಿಗಳ ಸಮಸ್ಯೆ. ಇಲ್ಲ ಅಂದ್ರೆ ಆ ವ್ಯಾಪಾರವನ್ನ ಯಾವ ರೀತಿ ಮಾಡ್ಬೇಕು ಅಂತ ಮೈಂಡ್ ಓಡೋದಿಲ್ಲ. ಈಗ ಹತ್ತು ಜನದಲ್ಲಿ ಎಂಟು ಜನ ಒಂದು ರೂಟನ್ನ ಒಂದು ರೂಟಲ್ಲಿ ಹೋಗ್ತಾ ಇದ್ರೆ, ಇನ್ನು ಮಿಕ್ಕಿದ ಜನ ಇನ್ನೊಂದು ರೂಟಲ್ಲಿ ಹೋಗ್ತಾ ಇರ್ತಾರೆ. ಅಂದ್ರೆ ಅವ್ರಿಗೆ ಆ ಮೈಂಡ್ ಅಲ್ಲಿ ಯಾವ ರೀತಿ ಆ ಬಿಸ್ನೆಸ್ ಅನ್ನ ಡೆವಲಪ್ಮೆಂಟ್ ಮಾಡ್ಬೇಕು, ಯಾವ ರೀತಿ ಆ ಬಿಸ್ನೆಸ್ ಅನ್ನ ಮಾಡಿದ್ರೆ ಯಾವ ರೀತಿ ಲಾಭ ಬರುತ್ತೆ ಅನ್ನೋದು ಅವರ ಮೈಂಡ್ಗೆ ಓಡದೆ ಇರುವಂಥದ್ದು. ಆಗ ನಾವೇನ್ ಮಾಡ್ಬೋದು, ಈ ಒಂದು reiki ಮತ್ತು ಹಿಪ್ನೋಟೈಸ್ ಅಲ್ಲಿ ನಮಗೆ ಬಂದಿರುವಂತಹ ಆ ಒಂದು ಸಮಸ್ಯೆಗಳಿಗೆ ಕಾರಣ ಆಗಿರುವಂತಹ ನೆಗೆಟಿವ್ ಎನರ್ಜಿಗಳನ್ನ ವಾಶ್ ಮಾಡ್ಕೊಳ್ಳುವಂಥದ್ದು, ಅಂದ್ರೆ ನಮ್ಮ ಕರ್ಮಗಳನ್ನ ಕ್ಲಿಯರ್ ಮಾಡ್ಕೊಳ್ಳುವಂಥದ್ದು, ನಮ್ಮ ಕರ್ಮಗಳನ್ನ ಕ್ಲೆನ್ಸ್ ಮಾಡ್ಕೊಳ್ಳುವಂಥದ್ದು. ಅದು ರೇಖಿಯಲ್ಲಿ, reiki ಚಿಕಿತ್ಸಾ ಪದ್ಧತಿಯಲ್ಲಿ ಅದು ಒಂದು ಪದ್ಧತಿಯಾಗಿರುತ್ತೆ. ಆ ಒಂದು ಕರ್ಮ healing ಅನ್ನೋ ಒಂದು healing ಅನ್ನ ಮಾಡ್ಕೊಂಡು ಚಕ್ರಗಳಿಗೆ reiki ಶಕ್ತಿಗಳನ್ನ ಕೊಟ್ಕೊಂಡು ನಮ್ಮ ಬಿಸ್ನೆಸ್ಗೆ ನಮಗೆ ಒಂದನೇ ತಾರೀಕಿಂದ ಒಂದನೇ ತಾರೀಕು ಒಳಗಡೆ ಇಷ್ಟು ಅಮೌಂಟ್ ನಮ್ಮ ಬಿಸ್ನೆಸ್ಗೆ ಬರಲೇಬೇಕು, ಅಥವಾ ನನ್ನ ಬಿಸ್ನೆಸ್ಗೆ ಇರುವಂತಹ ತೊಂದರೆಗಳೆಲ್ಲ ಕ್ಲಿಯರ್ ಆಗಲಿ ಅಂತ ಅಕುಂಚನ ವಿಧಾನದಲ್ಲಿ ಮಾಡ್ಬೋದು, ಅಥವಾ ನಂಗೆ ಇಷ್ಟು ಲಾಭ ಬರಲಿ ಅಂತ ಅಕುಂಚನ ವಿಧಾನದಲ್ಲಿ ಮಾಡ್ಬೋದು, ಅಥವಾ ನಮ್ಗೆ ಸುತ್ತಮುತ್ತ ಶತ್ರುಗಳಿದ್ದು ನಮ್ಗೆ ಬಿಸ್ನೆಸ್ ಅಲ್ಲಿ ತೊಂದರೆ ಆಗ್ತಾ ಇದ್ರೆ ಅಕುಂಚನ ವಿಧಾನದಲ್ಲಿ ಆ ಒಂದು ತೊಂದರೆಗಳಿಂದ ಹೊರಗಡೆ ಬರ್ಬೋದು. ಅಥವಾ ಯಾವ ವ್ಯಕ್ತಿ ನಮ್ಗೆ ಬಿಸ್ನೆಸ್ ಅಲ್ಲಿ ತೊಂದರೆ ಕೊಡ್ತಾ ಇದ್ದಾನೋ ಅವನ ಫೋಟೋವನ್ನ ಇಟ್ಕೊಂಡು ಡಿಸ್ಟೆನ್ಸ್ ಹೀಲಿಂಗ್ಸ್ ಅಲ್ಲಿ ಯಾವುದೇ ಕಾರಣಕ್ಕೂ ಅವನು ನಮ್ಮ ತಂಟೆಗೆ ಬರ್ದೇ ಇರೋ ತರ ಮಾಡ್ಕೋಬಹುದು. ಈ ತರ ಹಲವಾರು ತರದಲ್ಲಿ reiki ಮತ್ತು ಹಿಪ್ನೋಟೈಸ್ ಇಂದ ಮಾಡ್ಕೋಬಹುದು. ಆದ್ರೆ ನಾವೆಲ್ಲೋ ಹೋದ್ವಿ, ಇವಾಗ reiki ಪರಿಚಯ ಕ್ಲಾಸ್ ಅಟೆಂಡ್ ಮಾಡಿದ್ವಿ, ಇವತ್ತು ಹೋದ್ವಿ reiki ಒನ್ ಕ್ಲಾಸ್ ಅಟೆಂಡ್ ಮಾಡಿದ್ವಿ, ಈ ತರ ಮಾಡ್ಕೊಂಡು ನಿಧಾನಕ್ಕೆ ಮಾಡ್ಕೊಂಡ್ರೆ ಅದು ನಮ್ಮ ಜವಾಬ್ದಾರಿ ಅಲ್ಲ. ಯಾವ ಒಂದು ಸಮಸ್ಯೆಗೆ ಯಾವ ಒಂದು ಎನರ್ಜಿಯನ್ನ ಹಾಕ್ಬೇಕು ಅದನ್ನ ಒಂದ್ಸಲಿ ಕರೆಕ್ಟಾಗಿ ಆ ಎನರ್ಜಿಯನ್ನ ಆ ಒಂದು ಪ್ರೆಷರ್ ಅನ್ನ ಹಾಕಿದಾಗ ಮಾತ್ರ ರಿಸಲ್ಟ್ ಬರುತ್ತೆ. ನಾನು ನಿಧಾನವಾಗಿ reiki ಕಲ್ತ್ಕೊಂಡೆ ರಿಸಲ್ಟ್ ಬರ್ತಾ ಇಲ್ಲ, ನಾನು ನಿಧಾನವಾಗಿ ಕ್ಲಾಸಲ್ಲಿ ಅಟೆಂಡ್ ಮಾಡ್ತಾ ಇದ್ದೀನಿ ರಿಸಲ್ಟ್ ಬರ್ತಾ ಇಲ್ಲ ಅಂದ್ರೆ ಖಂಡಿತ ಬರೋದಿಲ್ಲ. ಯಾಕೆ ಅಂದ್ರೆ ನಮ್ಮ ಸಮಸ್ಯೆಗೆ ಅನುಗುಣವಾಗಿ ಯಾವ ರೀತಿಯಾಗಿ ನಾವು ಎನರ್ಜಿಗಳನ್ನ ನಾವು ನಾವು ಎನರ್ಜಿಗಳನ್ನ ಸಮಸ್ಯೆಯ ಮೇಲೆ ನಾವು ಬಿಡ್ತೀವೋ ಅಥವಾ ಎನರ್ಜಿಯನ್ನ ಕೊಡ್ತೀವೋ ಅದರ ಮೇಲೆ ರಿಸಲ್ಟ್ಗಳು ಡಿಪೆಂಡ್ ಆಗಿರುತ್ತೆ. ಖಂಡಿತವಾಗ್ಲೂ ರಿಸಲ್ಟ್ ಅನ್ನ ಪಡ್ಕೋಬೇಕಾದ್ರೆ ಖಂಡಿತವಾಗ್ಲೂ ನಾವು ಹೇಳೋದನ್ನ ನಾವು ಹೇಳಿಕೊಟ್ಟಿದ್ದನ್ನ ಫಾಲೋ ಮಾಡಿದ್ರೆ ಮಾತ್ರ ರಿಸಲ್ಟು ಖಂಡಿತವಾಗ್ಲೂ ಪಡ್ಕೋಬಹುದು. ನಮಸ್ಕಾರ ವೀಕ್ಷಕರೇ.